ನಮಸ್ಕಾರ ಸ್ನೇಹಿತರೆ, Nisarga dairy farm YouTube, Facebook, Instagram ಎಲ್ಲ ವಾಚ್ ಮಾಡ್ತಿದ್ದೀರಾ, ಎಲ್ಲರಿಗೂ ಸ್ವಾಗತ. ನಿಸರ್ಗ ಡೈರಿ ಫಾರ್ಮಿನ ಹಸುಗಳು ಭಾಳ ಜನ ಕೇಳಿದರು. ಇದರಲ್ಲಿ ಎರಡು ಕ್ಯಾಟಗರಿ ಇರುತ್ತೆ ಸ್ನೇಹಿತರೆ. ಭಾಳಷ್ಟು ಜನ ನೋಡಿದ್ದೀನಿ ನಾನು. ಕೆಲವರಿಗೆ ಬೆಂಗಳೂರು ಸೈಡ್ನವರು ಆಲ್ಮೋಸ್ಟು ಹಾಸನಲ್ಲಿ ದೊಡ್ಡ ಹಸುಗಳು ಕೇಳ್ತಾರೆ, ಕೆಲವೊಬ್ಬರು ಸ್ವಲ್ಪ ಮೀಡಿಯಮ್ ಹಸುಗಳು ಬೇಕು ಅಂತ ಕೇಳ್ತಾರೆ. ಸೊ ಇವತ್ತು ಒಂದು ಸಿಂಪಲ್ಲಾಗಿ ಒಂದು ಮಾತಾಡ್ತೀನಿ, ಏನು ಅನಿಸುತ್ತೆ ನೀವು ಹೇಳಿ. ನೋಡಿ ಸ್ನೇಹಿತರೆ, ದುಡಿಮೆ ಮಾಡ್ತಾಯಿದ್ದೀವಾ? ಡೆಫಿನೆಟ್ಲಿ ಮಾಡ್ತಾಯಿದ್ದೀವಿ. ಸೊ ಇವಾಗ ಏನಾಗಿದೆ ಅಂದರೆ, Nisarga dairy farm ಕರ್ನಾಟಕದಿಂದ ಹರಡಿರೋ ಕಾರಣ ಟ್ರಾನ್ಸ್ಪೋರ್ಟೇಷನ್ ಕಡಿಮೆ, ಅಂದರೆ ಟ್ರಾನ್ಸ್ಪೋರ್ಟೇಷನ್ ಕಡಿಮೆ ಆಗಿರೋ ಕಾರಣ ಸೊ ಇವತ್ತು ಒಂದು ಗಿಫ್ಟು ಅಂತ ಹೇಳ್ಬೋದು ಕರ್ನಾಟಕದ ಜನತೆಗೆ. Nisarga dairy farm ವತಿಯಿಂದ ಅತಿ ಕಡಿಮೆ ರೇಟ್ ದರದಲ್ಲಿ ಹಸುಗಳು ಕೊಡಬೇಕು ಅಂತ ಯೋಚನೆ ಮಾಡಿದ್ದೀವಿ. ಅಪ್ರಾಕ್ಸಿಮೇಟ್ಲಿ ನಮ್ಮಲ್ಲಿ ಈಗ 1.5, 1.75 ಆ ರೀತಿ ಬ್ರೀಡ್ ಇದ್ದದ್ದು. ಸೊ ನಿಸರ್ಗ ಡೈರಿ ಫಾರ್ಮಲ್ಲಿ ಎಲ್ಲ ಥರದ್ದು ತಳಿಗಳು ಇರ್ತವೆ. ಯಾರು ಬಂದು ಇಲ್ಲಿ ವಾಪಸ್ ಹೋಗಬಾರ್ದು. ಯಾರು ಬಂದರೂ ಅವರ ದರಕ್ಕೆ ತಕ್ಕಂಗೆ ಅಪ್ರಾಕ್ಸಿಮೇಟ್ಲಿ 1 ಲಕ್ಷ ಇರುತ್ತೆ ಮಿನಿಮಮ್ಮು. 1 ಲಕ್ಷ ಮಿನಿಮಮ್ ಇರುತ್ತೆ ಪ್ರೈಸು. ಅದ್ರ ಮೇಲೆ ಆ ಬ್ರೀಡ್ ತಕ್ಕಂಗೆ 1.10, 1.20, 1.30, 1.50 ತಥಾ ಆ ರೀತಿಯಾಗಿ ದರ ನಿಗದಿ ಮಾಡ್ತೀವಿ. ಮತ್ತು ಯಾಕಂದರೆ ಕ್ವಾಲಿಟಿಗೆ ಯಾವತ್ತೂ ದುಡ್ಡು ಕೊಡಲೇಬೇಕು ಸ್ನೇಹಿತರೆ. ಇಲ್ಲಿ ನಾವು ಹಸುಗಳು ತೊಗೊಂಡಾಗ ಎರಡನೇದು ಬಹಳ ಮುಖ್ಯವಾಗಿ ನಾವು ಬ್ರೀಡಿಂಗಲ್ಲಿ ಕೆಲಸ ಮಾಡ್ತಿದ್ದೀವಾ ನೋಡಿ. ನಮ್ಮ ಫಾರ್ಮರ್ಸು ಮೊನ್ನೆ ಯಾರೋ ಕಾಮೆಂಟ್ ಹೇಳ್ತಾಯಿದ್ರು, ಸರ್ ಹಸುಗಳು ತೊಗೊಂಡು ಸಕ್ಸಸ್ಫುಲ್ಲಾಗಿ ಫಾರ್ಮಿಂಗ್ ಮಾಡ್ತಾ ಹಸುಗಳಿಗೆ ಕೊಡ್ತಾ ಸಕ್ಸಸ್ಫುಲ್ ಆಗಿರೋದು ನೀವಿಬ್ಬರೇ ಸರ್ ಅಂತೇಳಿ. ನೋಡಿ ಸ್ನೇಹಿತರೆ, ಇಲ್ಲಿ ಬಹಳ ಮುಖ್ಯವಾಗಿ ಹೇಳ್ಬೇಕಂತ ಹೇಳಿದ್ರೆ ಒಂದು ಕಾನ್ಸಂಟ್ರೇಷನ್ ಕೆಲಸ ಮಾಡಿದಾಗ ಇದೆ ಅಂತಲ್ಲ, ಯಾವುದಾದ್ರೂ ನಿಮಗೆ ಹೆಲ್ಪ್ ಮಾಡೇ ಮಾಡುತ್ತೆ. ಬಟ್ ನಮ್ಮ ಉದ್ದೇಶ ಚೆನ್ನಾಗಿರಬೇಕು, ಮಾಡಬೇಕು ಅನ್ನೋ ಹಠ ಇರಬೇಕು, ಛಲ ಇರಬೇಕು, ಗುರಿ ಇರಬೇಕು. ಸೊ ಅದನ್ನು ಇಟ್ಕೊಂಡು ಹೋದರೆ ಮಾತ್ರ ಸಕ್ಸಸ್ ಆಗ್ತೀವಿ. ಸೊ Nisarga dairy farm ಇವತ್ತು ಈ ಮಟ್ಟಕ್ಕೆ ಬೆಳೆದಿದೆ ಅಂದಾಗ ಇದು ನಿಮ್ಮೆಲ್ಲರ ಪ್ರೀತಿ ಮತ್ತು ನಾವು ಕೊಟ್ಟ ಸಹಕಾರ, ಇವತ್ತು ಫಾರ್ಮರಿಗೆ ಕೊಟ್ಟ ಸಹಕಾರ ಇದು ಬಹಳ ಕನ್ಸಿಡರ್ ಆಗುತ್ತೆ. ಸೊ ಹಾಗಾಗಿ ಬಹಳಷ್ಟು ರೈತರು ಬರ್ತಾರೆ ನಮ್ಮ ಹತ್ರ, ಹಸುಗಳು ತೊಗೊಳ್ತಾರೆ, ಆಯ್ಕೆ ಮಾಡ್ತಾರೆ. ಎಲ್ಲರಿಗೂ ಹೇಳ್ತೀನಿ, ಧನ್ಯವಾದಗಳು ಹೇಳ್ತೀನಿ. ಮತ್ತು ಆಲ್ಮೋಸ್ಟು ನೆಕ್ಸ್ಟ್ ಬರ್ತಾರೋ ಹಸುಗಳು 1 ಲಕ್ಷದಿಂದ ಶುರುವಾಗಿ 1.20, 1.30, 1.50ರೊಳಗಿರುತ್ತೆ. ಅಪ್ರಾಕ್ಸಿಮೇಟ್ಲಿ 1.50ರ ಒಳಗಿರುತ್ತೆ. ಅದು ನಾನಾ ಥರದ ಹಸುಗಳಿರ್ತವೆ, ಬ್ರೀಡಲ್ಲಿರ್ತವೆ. ABS ಬ್ರೂಟಿಂದ ಹಿಡಿದು ABS ಸೆಲೆಕ್ಟರು, ಸ್ಟ್ರೈಕರು, ಹ್ಯಾಮರು, ವರ್ಲ್ಡ್ ವೈಡು, ಡೆನ್ಮಾರ್ಕಲ್ಲಿ 1044, ಇವೆಲ್ಲ ಸೆಮೆನ್ಗಳು ಡಿಫ್ರೆನ್ಸ್ ಡಿಫ್ರೆನ್ಸ್ ಸೆಮೆನ್ ಇರ್ತವೆ. ಬ್ರೀಡಿಂಗು ಭಾಳಷ್ಟು ಇಂಡಿವಿಜುವಲ್ ಆಗಿರ್ತವೆ. ಸೊ ಹಾಗಾಗಿ ಹಸುಗಳು ಯಾವ ರೀತಿ ಬೇಕು ಆ ರೀತಿ ದರ ಇರುತ್ತೆ. Almost Nisarga dairy farm visit ಮಾಡಿ. ಇಲ್ಲಿ ಮತ್ತೆ ಹೇಳ್ತೀನಿ, ಯಾರೂ ಬಂದು ವಾಪಸ್ ಹೋಗಬಾರ್ದು. ಒಂದು ಉದ್ದೇಶ, ಯಾರು ಬಂದು ವಾಪಸ್ ಹೋಗಬಾರ್ದು. ಒಳ್ಳೆ ರೀತಿಯಿಂದ ಫಾರ್ಮಿಂಗ್ ಮಾಡಲಿಕ್ಕೆ ಏನು ಬೇಕು ಪ್ರತಿಯೊಂದು ಅನುಕೂಲ ಮಾಡಿ. ನಿಮ್ಮ ಒಂದು ಏಳಿಗೆಗೆ ಇಷ್ಟು ದಿನ ದುಡಿಮೆ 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 ಅಂದರು. ದುಡಿಮೆ ಅಲ್ಲ, ಇದು ನಿಮ್ಮ ಒಂದು ಕೊಡ್ತಾರೋ ಕೊಡುಗೆ ಅಂತ ತಿಳ್ಕೊಳ್ಳಿ. ಯಾರು ಬಂದು ವಾಪಸ್ ಹೋಗ್ಬಾರ್ದು. ನಿಸರ್ಗ ಡೈರಿ ಫಾರ್ಮಲ್ಲಿ ಪ್ರತಿಯೊಬ್ಬರು ಹಸು ತೊಗೊಳ್ಳಿ, ಪ್ರತಿಯೊಬ್ಬರು ಕರು ತೊಗೊಳ್ಳಿ. ಟಾಪ್ ಕ್ವಾಲಿಟಿ ಹಸುಗಳು, ಕರುಗಳು ಬ್ರೀಡಿಂಗಲ್ಲಿ ನಮ್ಮ ಕೆಲಸ ಮಾಡ್ತಾಯಿದ್ದೀವಿ. ಬನ್ನಿ, ನಂಬರಿಗೆ ಕಾಲ್ ಮಾಡ್ಕೊಳ್ಳಿ. ಈ ನಂಬರಿಗೆ ನಿಮಗೆ ಫೋನ್ ಮಾಡಿದಾಗ ನಿಮಗೆ ಪೂರ್ತಿ ಡೀಟೇಲ್ಸ್ ಸಿಗುತ್ತೆ. ಪ್ರತಿಯೊಬ್ಬರಿಗೂ ಹಸುಗಳು ಬೇಕು ಅಂದವರು ನಿಸರ್ಗ ಡೈರಿ ಫಾರ್ಮಲ್ಲಿ ಡೀಟೇಲ್ ಇರುತ್ತೆ ಹಸುಗಳ ಬಗ್ಗೆ. ನೀವು ಎಲ್ಲೋ ಒಂದು ಹಸು ತೊಗೊಳ್ತೀರಾ, ಸಕ್ಸಸ್ ಆಗೋಕ್ಕಾಗಲ್ಲ. ಸೊ ಸಕ್ಸಸ್ಫುಲ್ ಆಗಬೇಕು ಅಂದರೆ ಬ್ರೀಡಲ್ಲಿ ಕೆಲಸ ಮಾಡಿ. ಬ್ರೀಡ್ ಇವತ್ತು ಪಂಜಾಬ್ ಯಾವ ಮಟ್ಟಕ್ಕೆ ಯಾಕೆ ಬೆಳೆದಿದೆ ಅಂದರೆ ಪ್ರತಿಯೊಬ್ಬರು ಬ್ರೀಡಲ್ಲಿ ಕೆಲಸ ಮಾಡ್ತಾರೆ. ಸೊ ಬ್ರೀಡಲ್ಲಿ ಕೆಲಸ ಮಾಡಿದಾಗ ಮಾತ್ರ ಸಕ್ಸಸ್ ಆಗ್ತೀವಿ ಹೊರತು ಯಾವುದೋ ಒಂದು ತಳಿನ ಅಭಿವೃದ್ಧಿ ಮಾಡ್ತೀವಿ ಆಗಲ್ಲ. ಸೊ ಯಾವುದೋ ಒಂದು ತಳಿಗೆ ABS 7 ಕೊಡ್ತೀವಿ ಆಗಲ್ಲ. ಸೊ ಆ ಬ್ರೀಡ್ ಬಗ್ಗೆ ಗೊತ್ತಿರಬೇಕು, ನಾಲೆಜ್ ಇರಬೇಕು, ಆವಾಗ ಮಾತ್ರ ಸಕ್ಸಸ್ ಆಗ್ತೀವಿ. ಹಾಲು, ಅದ್ರ ಜೊತೆಗೆ ಕರುಗಳು, ಗೊಬ್ಬರ, ಮೂರು ರೀತಿಯಿಂದ ಆದಾಯ ಗಳಿಸುವಂಥದ್ದು ಯಾವ ರೀತಿ ಅಂತ ನಾನು ತೋರಿಸಿದ್ದೀನಿ. ಇವತ್ತು ಬಹಳ ಜನ ಹೇಳ್ತಾ ಇರ್ತಾರೆ, ಗಾಡಿ ತೊಗೊಂಡು ಸರ್ ಫಾರ್ಚುನರ್ ತೊಗೊಂಡು, ಫಾರ್ಚುನರು ಬರೀ ಆಟ ಅಷ್ಟೇ ಅದು. ಫಾರ್ಚುನರ್ ಬರೀ ಒಂದು ವರ್ಷದ ಗೊಬ್ಬರದಲ್ಲಿ ಫಾರ್ಚುನರ್ ತೊಗೋಬೋದು, ಅಷ್ಟು ದುಡಿಮೆ ಇದರಲ್ಲಿದೆ. ಬಟ್ ಮಾಡಬೇಕು ಅಂತ ಆಸಕ್ತಿ ಇರಬೇಕು. ಇದರಲ್ಲಿ ಬರೀ ಬಡವರು ಅಂತಲ್ಲ, ಶ್ರೀಮಂತರು ಎಲ್ಲ, ಮಧ್ಯಮವರ್ಗದವರು ಎಲ್ಲರೂ ಸೇರ್ಕೊಳ್ಳಿ, ಬನ್ನಿ. ಯಾವ ರೀತಿ ಮಾಡ್ಬೇಕಂತ ಐಡಿಯಾ ತೊಗೊಳ್ಳಿ, ಯಾವ ರೀತಿ ಸಕ್ಸಸ್ ಆಗಬೇಕಂತ. ನಾನು ಇವತ್ತು ಒಂದು ಸೈಕಲ್ ಇಲ್ದವ್ ನಾನು, ಒಂದು ಸೈಕಲ್ಲು ಇಲ್ದವ್ ನಾನು ಈ ಮಟ್ಟಕ್ಕೆ ಬೆಳೆದಿದ್ದೀವಿ ಅಂದರೆ ಇವೆಲ್ಲ ಶ್ರಮ ಇದ್ದೇ ಇದೆ ಮತ್ತು ಪರಿಶ್ರಮ ಇದೆ. ಅದ್ರ ಜೊತೆಗೆ ಒಂದು ಕಾನ್ಫಿಡೆನ್ಸಿಂದ ಹೋದಾಗ ಆ ದೇವರು ಯಾವತ್ತೂ ಒಂದು ಉಳಿಸ್ತಾನೆ ಅಂತ. ಗೋಮಾತೆ ಅಂತ ಏನಂತಾರೆ, ಗೋಮಾತೆ ಮೋಸ ಮಾಡಲ್ಲ, ಅದಕ್ಕೆ ಸ್ಪಷ್ಟ ಉದಾಹರಣೆ ನಾನು. ಬಟ್ ಮಾಡಬೇಕು ಅನ್ನೋ ಕೆಲಸನ ಕರೆಕ್ಟಾಗಿ ಮಾಡಿದಾಗ, ಅಚ್ಚುಕಟ್ಟಾಗಿ ಮಾಡಿದಾಗ, ಒಂದು ಕಾನ್ಸಂಟ್ರೇಷನ್ ಇಟ್ಕೊಂಡು ಮಾಡಿದಾಗ, ಒಂದು ಕಾನ್ಫಿಡೆನ್ಸ್ ಇಟ್ಕೊಂಡು ಮಾಡಿದಾಗ ಡೆಫಿನೆಟ್ಲಿ ಬೆಳಿತೀವಿ ಅನ್ನೋದಕ್ಕೆ ಕಾರಣ ನಮ್ಮದೇ. ಭಾಳಷ್ಟು ಜನರು ಬನ್ನಿ, ಭೇಟಿ ಮಾಡಿ. ಫಾರ್ಮಿಂಗ್ ಮಾಡಬೇಕು ಅಂತ ಇದ್ದವರು ಸ್ಟಾರ್ಟಿಂಗಲ್ಲಿ ಭೇಟಿ ಮಾಡಿ, ಯಾವ ರೀತಿ ಮಾಡಬೇಕು ಏನು ಪ್ರತಿಯೊಂದು ಡೀಟೇಲ್ ಕೊಡ್ತೀವಿ. ಮತ್ತು ಇವತ್ತು ನಮ್ಮ ಧಾರವಾಡ ಸೈಡು ಯಾರು ನಮಗೆ ಡೀಲರ್ಶಿಪ್ ಕೇಳಿದ್ದಾರೆ, ಮೈಸೂರು ಸೈಡ್ ಯಾರೋ ಡೀಲರ್ಶಿಪ್ ಕೇಳಿದ್ದಾರೆ, ಆಮೇಲೆ ಕೋಲಾರ ಸೈಡ್ ಕೇಳಿದ್ದಾರೆ. ಆಲ್ಮೋಸ್ಟ್ ಒಳ್ಳೆ ಜನರಿಗೆ ಆಯ್ಕೆ ಮಾಡ್ತಾಯಿದ್ದೀವಿ. ಒಳ್ಳೆ ಯಾರು ಸೆಲೆಕ್ಟೆಡ್ ಪರ್ಸನ್ ಸಿಗ್ತಾರೆ ಅವ್ರಿಗೆ ನಾನು ಡೀಲರ್ಶಿಪ್ ಕೊಡ್ತಾಯಿದ್ದೀನಿ. ಒಳ್ಳೆ ರೀತಿಯಿಂದ ಈಗ ಹಾಸನ ಆಗಿದೆ ನೋಡಿ, ಸೂಪರ್ ಪರ್ಸನ್ನು. ನಾಗಮಂಗಲ ಆಗಿದೆ, ಸೂಪರ್ ಪರ್ಸನ್ನು. ನಮ್ಮ ಬೆಂಗಳೂರಾಗಿದೆ, ಅವರು ಮೋಸ್ಟ್ welcome, ಭಾಳ ಚೆನ್ನಾಗಿದ್ದಾರೆ. ಸೊ ಶಿವಮೊಗ್ಗ 4 ಬ್ರಾಂಚ್ ಆಗಿದೆ. ಈಗ ಧಾರವಾಡ ಸ್ಟಾರ್ಟ್ ಮಾಡ್ತಾಯಿದ್ದೀವಿ. ಈಗ ಒಳ್ಳೆ ಫಾರ್ಮರ್ ಇದ್ದರೆ ನಮಗೆ ಕಾಂಟ್ಯಾಕ್ಟ್ ಮಾಡ್ಕೊಳ್ಳಿ. ದುಡಿಮೆ ಇದ್ದೇ ಇದೆ, ನಿಮಗೂ ದುಡಿಮೆ ಒಳ್ಳೆ ಆಗುತ್ತೆ ಮತ್ತು ರೈತರಿಗೂ ಅನುಕೂಲ ಆಗುತ್ತೆ. ಸೊ ಪ್ರತಿಯೊಬ್ಬರಿಗೂ ನಾನು ಹೇಳ್ತೀನಿ, ಒಳ್ಳೆ ಫಾರ್ಮಿಂಗ್ ಮಾಡ್ತಾ ಒಳ್ಳೆ ಉದ್ದೇಶ ಇಟ್ಕೊಂಡು ಮಾಡಿದ್ರೆ ಯಾವತ್ತೂ ಸಕ್ಸಸ್ ಆಗುತ್ತೆ ಸ್ನೇಹಿತರೆ. ಇನ್ನೊಮ್ಮೆ ಹೇಳ್ತೀನಿ, Nisarga dairy farm ನಿಮ್ಮ ಸಕ್ಸಸ್ ನಮ್ಮ ಗುರಿ ಸ್ನೇಹಿತರೆ. ಧನ್ಯವಾದ.